ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋಂಥ ಜಾಗ ಅದು ತುಂಬ ಜನಗಳಿಗೆ ಗೊತ್ತಿಲ್ಲ. ಹಾಗಾದರೆ ಅದು ಯಾವುದಪ್ಪ ಜಾಗ ಅಂತ ಅಂದ್ಕೊಳ್ತಾ ಇದ್ದೀರಾ? ಅದೇ ಉಕ್ಕಡ ಫಾಲ್ಸ್. ಈ ಉಕ್ಕಡ ಫಾಲ್ಸ್ ಚಿಕ್ಕಮಗಳೂರಿಂದ ಸುಮಾರು 50 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಉಕ್ಕಡ ಫಾಲ್ಸನ್ನು ನಾವು ತಲುಪಬೇಕು ಅಂತ ಹೇಳಿದ್ರೆ ಮುತ್ತೋಡಿಯ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ನ ದಾಟಿ ಹೋಗಬೇಕು. ಸೊ ಇನ್ಯಾಕೆ ವೆಯ್ಟ್ ಮಾಡ್ತೀರಾ, ಬನ್ನಿ ಹೋಗ್ಬರೋಣ.
ಉಕ್ಕಡ ಫಾಲ್ಸಿಗೆ ಹೋಗೋಣ ಅಂತ ಜನ್ನಲ್ಲೇ ಬಂದೆ. ಆಫ್ ರೋಡಿಂಗ್ ನೋಡಿ ಹೆಂಗಿದೆ. ಬಟ್ ಆದರೆ ಅಲ್ಲಿ ಮುಂದೆ ಒಂದು ಜಾಗದಲ್ಲಿ ಗಾಡಿ ಲಾಕ್ ಆಗಿಬಿಡ್ತು. ನೋಡಿ ಹಿಂಗಿದೆ ಗಾಡಿದ ಅವಸ್ಥೆ. ಇಲ್ಲಿಂದ ಹೆಚ್ಚು ಕಡಿಮೆ 2.5 ಕಿಲೋಮೀಟ್ರ್ ಇದೆ. ಇವತ್ತು ನಾನು ನಿಮ್ಮನ್ನು ನಟರಾಜ ಸರ್ವೀಸಲ್ಲೇ ಉಕ್ಕಡ ಫಾಲ್ಸಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ರೋಡ್ ನೋಡಿ, ನಡ್ಕೊಂಡು ಹೋಗೋದಕ್ಕೂ ಕಷ್ಟ ಇದೆ. ಒಂದಂತೂ ಕನ್ಫರ್ಮು, ಬರಬೇಕಾದ್ರೆ ನನ್ನನ್ನು ನಾನೇ ಗುರುತಿಡಿಯೋಕ್ಕಾಗಲ್ಲ, ಅಷ್ಟು ಕೆಸರು. ನೋಡಿ, ನಿಮಗೋಸ್ಕರ ಈ ಉಕ್ಕಡ ಫಾಲ್ಸ್ನ ತೋರಿಸ್ಬೇಕು ಅಂತೇಳಿ ಇಷ್ಟೆಲ್ಲ ಕಷ್ಟಪಟ್ಟು ಹೋಗ್ತಾ ಇದ್ದೀನಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಾಗ್ಲೇ ಇನ್ನೂ ಇದೇ ಥರನೇ ಸುಮಾರು ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನಗೊಂದು ಮೋಟಿವೇಶನ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ, ಈಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿರೋ ಉಕ್ಕಡ ಫಾಲ್ಸಿಂದ ಹರಿತಾ ಇರೋಂಥ ನೀರು ಕೆಳಗಡೆ ಕಾಣಿಸ್ತಿದ್ಯಾ?
10 ನಿಮಿಷಕ್ಕೆ ನೀವು ಅಲ್ಲಿ ಹೋಗ್ಬೋದು. ಇಲ್ಲಿ ಇದೇ ಕಾಲ್ದಾರಿ ಮೇಲೆ ರೋಡಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ, ಓಕೆ, ಹಾಂ
ರೋಡಿಂದ ಪಕ್ಕದಲ್ಲಿ ನೋಡ್ಕೊಂಡು ಹೋಗಿ ಒಂದು ಕಾಲ್ದಾರಿ ಹೋಗುತ್ತೆ, ಆ ಕಾಲ್ದಾರಿಲಿ ಹೋಗಿ.
ಓಕೆ, ನಡೀರಿ, ತೋಟದ ದಾರಿಲೇ ಹೋಗೋಣ. ನಡ್ಕೊಂಡು ಬಂದು ಬಂದು ದಾರಿ ತಪ್ಪಿ ಬೇರೆ ಯಾವುದೋ ಜಾಗಕ್ಕೆ ಬಂದ್ಬಿಟ್ಟಿದ್ದೀನಿ. ಉಕ್ಕಡ ಫಾಲ್ಸ್ ಅದು ಎಷ್ಟು ಕಿಲೋಮೀಟ್ರ್ ಹಿಂದೆ ಹೋಯ್ತೋ ಏನೋ. ದಾರಿ ತಪ್ಪಿ ಬಂದಿದ್ರು ಒಳ್ಳೆ ಲೊಕೇಶನ್ಗೆ ಬಂದಿದ್ದೀನಿ. ನೋಡಿ, ಜಾಗ ಮಿಸ್ ಮಾಡ್ಕೊಂಡು ಬೇರೆ ಯಾವುದೋ ದೂರದ ದಾರಿಗೆ ಹೋಗ್ಬಿಟ್ಟಿದ್ನಲ್ಲ. ಆಮೇಲೆ ಇದೇ ಎಸ್ಟೇಟಲ್ಲಿ ಕೆಲಸ ಮಾಡ್ತೇವೆ ತಿರುಪತಿ ಅನ್ನೋ ಒಂದು ಹುಡುಗ ಸಿಗ್ದ, ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬೇಕಂತ ನೋಡಿ. ಈ ಫಾಲ್ಸಿಗೆ ಬರೋದಾದರೆ ಇದೇ ಥರ ತೋಟದ ರೋಡಲ್ಲೇ ಬರಬೇಕು. ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇ ಯಾವುದೂ ಇಲ್ಲಿಲ್ಲ. ಓನ್ಲಿ ಹೈವೇ, ತೋಟದ ಹೈವೇ. ಮೇಲೆ ಹೋಯ್ತಮ್ಮ. ಏ ಮೇಡಮ್ಮ ಮೇಡಮ್ಮ, ಫೈನಲಿ ಫಾಲ್ಸ್ ರೀಚ್ ಆದ್ವಿ.
ಅಲ್ಲಿ ಮೇಲೆ ನೀರು ಬೀಳ್ತಾ ಇದೆಯಲ್ಲ, ಅಲ್ಲಿವರೆಗೂ ಹೋಗ್ಬೋದು. ಬಟ್ ಆದರೆ ಮಳೆ ಜಾಸ್ತಿ ಆಗಿಬಿಟ್ಟು ಅಲ್ಲಿಗೆ ಹೋಗುವಂಥ ದಾರಿ ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದೆ. ನೀರಲ್ಲಿ ಆಟ ಆಡಬೇಕು ಅಂತ ಹೇಳಿ ಬ್ಯಾಗಲ್ಲಿ ಬಟ್ಟೆ ಬರೆ ಎಲ್ಲ ಇಟ್ಕೊಂಡು ಬಂದಿದ್ದೆ. ಎಲ್ಲಿ ನೀರಿಗೆ ಇಳಿದ್ಬಿಟ್ರೆ ಇದೇ ನನ್ನ ಲಾಸ್ಟ್ ಆಟ ಆಗ್ಬಿಡುತ್ತು ಅಂತ ಹೇಳಿ ಭಯದಿಂದ ವಾಪಸ್ ಹಂಗೆ ಬಂದೆ.
ಇರೋದೊಂದು ಲೈಫು, ಕೆಲಸ, ಫ್ಯಾಮಿಲಿ, ಸಾಲ ಇದರಲ್ಲೇ ಕಳೆಯೋದಕ್ಕಿಂತ ಟ್ರಿಪ್ಗಳಿಗೆ ಹೋಗಿ ನಾಲ್ಕೈದು ಹೊಸ ಜನಗಳನ್ನ ಪರಿಚಯ ಮಾಡ್ಕೊಳ್ಳಿ, ನಾಲ್ಕೈದು ಹೊಸ ಜಾಗಗಳನ್ನ ಪರಿಚಯ ಮಾಡ್ಕೊಳ್ಳಿ. ಲೈಫಲ್ಲಿ ಕಲ್ತ್ಕೊಳ್ಳೋಂಥದ್ದು ಸುಮಾರಿದೆ. ಅಷ್ಟಿಲ್ಲದೆ ಹೇಳಿದಾರ, ದೇಶ ಸುತ್ತು ಇಲ್ಲ ಕೋಶ ಓದು ಅಂತ. ಕೋಶ ಓದೋಷ್ಟು ನಾಲೆಡ್ಜ್ ನನಗಿಲ್ಲ ಅಂದ್ರೂ ದೇಶ ಸುತ್ತುವಷ್ಟು ಇಂಟ್ರೆಸ್ಟ್ ಇದೆ. ಉಕ್ಕಡ ಫಾಲ್ಸು ತಿರುಗಾಡ ಆಯಿತಾ. ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋಂಥ ಒಂದು ಜಾಗ ಆ್ಯಕ್ಚುಲಿ ತುಂಬ ಜನಗಳಿಗೆ ಗೊತ್ತಿಲ್ಲ. ಒಂದು ಲೆಕ್ಕದಲ್ಲಿ ಒಂದು ಸೀಕ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಕರ್ಕೊಂಡು ಹೋಗ್ತೀನಿ, ನಡೀರಿ. ಫೈನಲಿ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದು ಸೀಕ್ರೆಟ್ ಪ್ಲೇಸ್ ಬಂದೇ ಬಿಡ್ತು. ಸಿ, ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಿರೋ ಈ ಪ್ಲೇಸಿನ ಹೆಸರು ರಂಗನ ಬೆಟ್ಟ ಅಂತ. ಈ ಬೆಟ್ಟ ಆ್ಯಕ್ಚುಲಿ ಟಾಪಲ್ಲಿದೆ. ಇಲ್ಲಿ ಕಾಣಿಸ್ತಾ ಇರೋಂಥ 150ಕ್ಕೂ ಹೆಚ್ಚಿನ ಸ್ಟೆಪ್ಸ್ಗಳನ್ನ ಹತ್ಕೊಂಡು ಹೋಗಬೇಕು. ಇನ್ನೂ ಸ್ಟೆಪ್ಸ್ ಮುಗ್ದಿಲ್ಲ. ಸಿ, ನನ್ನ ಹಿಂದೆ ಏನು ಸಣ್ಣದಾಗಿ ಗುಹೆ ಕಾಣಿಸ್ತಿದೆಯಲ್ಲ, ಇದರೊಳಗಡೆ ದೇವಸ್ಥಾನ ಇರೋದು. ಈ ದೇವಸ್ಥಾನದೊಳಗಡೆ ರಂಗನಾಥ ಸ್ವಾಮಿನ ಪೂಜೆ ಮಾಡ್ತಾರೆ. ಸೊ ಬನ್ನಿ, ದೇವ್ರನ್ನ ದರ್ಶನ ಮಾಡ್ಕೊಂಬರೋಣ.
ಫುಲ್ ಕತ್ತಲೆ ಇದೆ, ಏನು ಕಾಣಿಸ್ತಿಲ್ಲ. ಸೊ ಒಳಗಡೆ ಈ ರೀತಿದೆ, ದೇವರೊಳಗಡೆ ಇದೆ ನೋಡಿ. ನಮ್ಮ ತಲೆ ಮೇಲೆ ಏನು ಕಾಣಿಸ್ತಿದೆಯಲ್ಲ, ಈ ಕಲ್ಲು ಬಂಡೆ ಒಳಗಡೆ ಇರುವಂತಹ ಈ ಸಣ್ಣ ಗುಹೆ ಒಳಗಡೆ ದೇವ್ರನ್ನ ಕೂರಿಸಿದ್ದಾರೆ. ದೇವರೇ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆಲ್ಲ ಒಳ್ಳೆ ಬುದ್ಧಿ ಕೊಡಪ್ಪ. ಆ್ಯಂಡ್ ಬರೀ ವಿಡಿಯೋನ ನೋಡ್ತಿರೋರಿಗೆ ಸಬ್ಸ್ಕ್ರೈಬ್ ಮಾಡುವಂಥ ಒಳ್ಳೆ ಬುದ್ಧಿ ಕೊಡಪ್ಪ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಉಕ್ಕಡ ಫಾಲ್ಸ್ ಯಾವುದು ಅಂತ ನೋಡಿದ್ರಿ, ಚಿಕ್ಕಮಗಳೂರಲ್ಲಿರೋ ಲೆಸ್ ನೋನ್ ಒಂಥರದ್ದು ಸೀಕ್ರೆಟ್ ಪ್ಲೇಸ್ ಆಗಿರೋಂತಹ ರಂಗನ ಬೆಟ್ಟನೂ ನೋಡಿದ್ರಿ. ಸೊ ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ನಿಮಗೆ ಇನ್ನೂ ಇದೇ ಥರದ್ದು ಯಾವ್ದಾದ್ರು ಬೇರೆ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಹೋಗಬೇಕು ಅಂತ ಹೇಳಿದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ ಪ್ಲೇಸಿಗೆ ನಾನು ಖಂಡಿತ ಕರ್ಕೊಂಡು ಹೋಗ್ತೀನಿ. ಸೊ ಹಾಗಾದರೆ ನಾನು ನಿಮ್ಮನ್ನ ಮುಂದಿನ ವೀಡಿಯೋದಲ್ಲಿ ನೋಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.